ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣಿ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸ್ಥಿತಿ ವಿನಾಶಾನ ಶಕ್ತಿ.
Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಹನ್ನೊಂದು ದಿವಸದಿಂದ ನಾನು ದಿನಕ್ಕೊಂದು ವಿವಿಧ ದೇವತೆಯರ ಅಲಂಕಾರಗಳನ್ನು ಮಾಡಿದ್ದನ್ನು ನೋಡಿದ್ರಿ ನೀವು. ಇದಕ್ಕೆ ಸುಮಾರು ಹದಿನೈದು ದಿವಸ ಆಗುತ್ತೆ ಕೆಲಸ. ಹದಿನೈದು ದಿವಸ ಅಂದರೆ ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಆ ಜಾಗ ಎಲ್ಲ ನೋಡಿಕೊಂಡು ಆ ದೇವಿಗೆ ಹೇಗೆ ಅಲಂಕಾರ ಮಾಡಬೇಕು, ಯಾವ ಆಯುಧಗಳನ್ನು ಇಡಬೇಕು ಅನ್ನೋದನ್ನೆಲ್ಲ ಅಲ್ಲಿ ದೇವಸ್ಥಾನದವ್ರ ಹತ್ರ ಮಾತಾಡಿಬಿಟ್ಟು ಅದಕ್ಕೆ ತಕ್ಕ ಹಾಗೆ ಆಯುಧಗಳನ್ನು ಎಲ್ಲ ನಾನು ರೆಡಿ ಮಾಡಿಕೊಂಡು ಆಯಾ ದೇವಿಗೆ ಆಯಾ ಆಯುಧಗಳನ್ನೇ ಇಡಬೇಕಲ್ವ, ಯಾವುದೋ ಒಂದು ಆಯುಧ ಇಟ್ಟರೆ ಅಲ್ಲಿ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಅದನ್ನೇ ಎಲ್ಲ ರೆಡಿ ಮಾಡಿಕೊಂಡು ನಾನು ಅಲ್ಲಿ ಇಟ್ಟು ವಿಧ ವಿಧವಾದ ದೇವತೆಗಳ ಅಲಂಕಾರನ ಈ ಸಲ ದಸರಾ ಮೊದಲೇ ಹೇಳಿದ್ದೀನಲ್ವ, ಹನ್ನೊಂದು ದಿವಸ ಬಂದಿದೆ ಅಂದರೆ ತುಂಬ ವಿಶೇಷವಾದದ್ದು. ಅದಕ್ಕೋಸ್ಕರ ಈ ಸಲ ಮಧ್ಯ ಅನ್ನಪೂರ್ಣೇಶ್ವರಿ ಅಲಂಕಾರ ಕೂಡ ಒಂದು ದಿವಸ ಸೇರಿಸ್ಕೊಂಡು ಮಾಡಿದ್ದೀನಿ. ಇದನ್ನು ನಾನು ಈ ಒಂದು ಸೀರೆಗಳು ಉಡ್ಸೋದಾಗ್ಬೋದು, ಅಥವಾ ಒಂದು ನನ್ನ ಕ್ರಿಯೇಟಿವಿಟಿನ ತೋರಿಸ್ಕೊಳ್ಳೋಕ್ಕೆ ಮದುವೆಗಳಿಗೆ ಎಲ್ಲ ಅಲಂಕಾರ ಮಾಡೋದಾಗ್ಬೋದು. ಗೊಂಬೆಗಳನ್ನಂತೂ ಪ್ರತಿ ವರ್ಷ ತುಂಬ ನಾನು ನೂರಾರು ಗೊಂಬೆಗಳಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಇದು ಇಷ್ಟು ವರ್ಷ ಅಂತಲ್ಲ, ಸುಮಾರು ಐವತ್ತು ವರ್ಷದಿಂದ ನಡೆಸ್ತಾ ಇದ್ದೀನಿ ಈ ಕೆಲಸನ. ಆದರೆ ನನ್ನನ್ನು ಗುರುತಿಸ್ಬಿಟ್ಟು ಪ್ರಶಾಂತ್ ಗಣಪತಿ ದೇವಸ್ಥಾನದವರು ಈ ಒಂದು ವೇದಿಕೆನ, ಅಂದರೆ ನಾನು ಈ ಥರ ದೇವತೆಗೆ ಅಲಂಕಾರ ಮಾಡಬೇಕು ಅನ್ನೋದು ನನ್ನ ಇಷ್ಟ. ಅದು ಮನಸ್ಸಲ್ಲಿ ತುಂಬಾ ಇರ್ತಾಯಿತ್ತು. ದೇವ್ರಿಗೆ ನಿಂತ್ಕೊಂಡು ಬಿಡ್ತಾ ಇದ್ದೆ ದೇವ್ರ ಮುಂದೆ, ಅಯ್ಯೋ ಈ ಥರ ಮಾಡ್ಬೋದಾಗಿತ್ತು ನಾನೂ ಅಂತ. ಈ ವೇದಿಕೆನ ನನಗೆ, ವೇದಿಕೆ ಅಂದರೆ ನನಗೊಂದು ಅವಕಾಶವನ್ನು, ನನ್ನ ಒಂದು ಇವ್ರಿಗೆ ಮಾಡೋಕ್ಕೆ ಬರುತ್ತೆ, ಇವ್ರು ಮಾಡ್ತಾರೆ ಅಂತ ಒಂದು ನಂಬಿಕೆ ಇಟ್ಟು ನನ್ನನ್ನು ಕರೆದು, ಇದು ಹದಿನೈದನೇ ವರ್ಷ. ಅದು ಹೇಳೋಕ್ಕೆ ನನಗೆ ತುಂಬ ಖುಷಿಯಾಗತ್ತೆ. ಅಷ್ಟು ವರ್ಷಗಳಿಂದ ನಾನು ಅಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ವರ್ಷ ವರ್ಷವೂ ನಾನು ನನ್ನದೇ ಆದ ಒಂದು ಬದಲಾವಣೆಗಳನ್ನು ಕೂಡ ಮಾಡ್ಕೊಂಡು ಬರ್ತಾಯಿದ್ದೀನಿ. ನೀವೆಲ್ಲ ನೋಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಅಲ್ಲಿ ಆಡಳಿತ ಮಂಡಳಿ, ಮಹಿಳಾ ಸಂಘದವ್ರಿಗೆ ನನ್ನದೇ ಆದ ರೀತಿಯಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬರೀ thanks ಅಂತ ಹೇಳಿಬಿಟ್ರೆ ಅದು ಸಣ್ಣ ಪದ ಅನಿಸುತ್ತೆ ನನಗೆ. ಅದಕ್ಕೆ ನಾನು ಎಷ್ಟು ಆಭಾರಿಯಾಗಿದ್ದರೂ ಕೂಡ ಸಾಲದು. ಈಗ ನಾನು ಎಲ್ಲನೂ ಕ್ಲೀನಾಗಿ ಬಿಚ್ಚಿಬಿಟ್ಟು ಅಲ್ಲಿ ದೇವಸ್ಥಾನದವರು ಮತ್ತು ಅಲ್ಲಿ ಬೇರೆ ಬೇರೆಯವ್ರ ಸೀರೆಗಳು ಕೊಟ್ಟಿರ್ತಾರೆ, ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಟು ನನಗೆ ಅದು ಇನ್ನೂ ಒಂದು ದಿವಸದ ಕೆಲಸ ಆಗುತ್ತೆ. ಆದರೆ ಇದು ಇದೆಯಲ್ವಾ, ದೇವತೆನೇ ಮಾಡಿಸ್ಕೊಂಡಿರೋದು ಅಂತ ಇಟ್ಕೊಳ್ಳಿ. ಏಕೆಂದರೆ ಸುಮಾರು ಹದಿನೈದು ದಿವಸ ನಾನು ಒಬ್ಬ ಸೀನಿಯರ್ ಸಿಟಿಸನ್ ಆಗಿ ನನ್ನ ಆರೋಗ್ಯನೂ ನೋಡಿಕೊಂಡು ಅಲ್ಲಿ ಚೆನ್ನಾಗಿ ಆ ಮಾಡಿದ್ದೀವಿ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂದರೆ ಅದಕ್ಕೆ ಆ ದೇವತೆ ಅನುಗ್ರಹನೇ ಕಾರಣ. ಏಕೆಂದರೆ ಆ ಟೈಮಿಗೆ ಕರೆಕ್ಟಾಗಿ ಹೋಗಬೇಕು, ಮೂರ್ನಾಲ್ಕು ಗಂಟೆ ನಿಂತ್ಕೋಬೇಕು, ಏನೂ ಗೊತ್ತಾಗ್ತಾನೇ ಇರಲಿಲ್ಲ. ನಾವು ನಿಂತು ಬಿಟ್ಟರೆ ಆ ದೇವಿ ತನ್ನದೇ ಆದ ರೀತಿಯಲ್ಲಿ ಅಲಂಕಾರ ಮಾಡಿಸ್ಕೊಂಡು ಹೋಗ್ತಾ ಇದ್ದಿದ್ದು. ಮತ್ತು ಅಲಂಕಾರ ಮುಗ್ದಕ್ಕೆ ಆಗುತ್ತಲ್ಲ, ಮುಕ್ತಾಯ ಆದಾಗ ನನಗೆ ಖಂಡಿತ ಅದು ಬರ್ತಾಯಿತ್ತು, ದೇವತೆ ನನ್ನನ್ನು ನೋಡಿ ನಗ್ತಾ ಇರೋ ಹಾಗೆ. ಅಂದರೆ ನನ್ನಲ್ಲಿ ಆವಾಹನೆ ಆಗ್ಬಿಟ್ಟಿದ್ಲೇನೋ ದೇವತೆ ಅನ್ನೋ ಒಂದು ರೀತಿಯ ಒಂದು ಭಾವನೆ ನನಗೆ ಬರ್ತಾಯಿತ್ತು. ನೋಡಿ, ಅದು ನಾನಿದು ಯಾವುದು ನಿಮಗೆ ಒಂದು ಇದರಿಂದ ನನ್ನನ್ನು ಹೆಗ್ಗಳ್ಕೊ ಮಾಡ್ಕೋಬೇಕು ಅಂತ ಹೇಳ್ತಾ ಇಲ್ಲ, ಇರೋ ವಿಷಯನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟು ಮಾಡಿ. ಈ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ, ನನ್ನನ್ನು ಕಾಮೆಂಟ್ ಮಾಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.
ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ.
ಶರಣ.
ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಇಲ್ಲಿ ವಿಶೇಷ ಅಂದರೆ ನವ ದುರ್ಗೆಯರ ಅಲಂಕಾರಗಳನ್ನ ಆಯಾ ದಿನಕ್ಕೆ ಸರಿಯಾಗಿ ನಾವು ಏನು ಹೇಳ್ತೀವಿ ಅದನ್ನು ಸಹನೆಯಿಂದ ತುಂಬ ಚೆನ್ನಾಗಿ ಆ ಭಾವನೆ ಬರಬೇಕು. ಆ ದೇವಿ ಅವತ್ತಿನ ನಾವು ಬ್ರಾಹ್ಮಿ ಅಂದರೆ ಆ ಬ್ರಾಹ್ಮಿ ದೇವಿಯ ಭಾವನೆ ನಮಗೆ ಬರಬೇಕು. ಅಷ್ಟು ಚೆನ್ನಾಗಿ ದೇವಿನ ಅಲಂಕರಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅವರು ಸಹ ಇವತ್ತು ನಮ್ಮನ್ನು ನಮ್ಮ ನಾವು ಆಹ್ವಾನಿಸಿದ್ದೇವೆ. ಶ್ರೀಮತಿ ಅನ್ನಪೂರ್ಣ ಜಗದೀಶ್ ಅವರು ಬಂದಿರ್ತಾರೆ, ಮತ್ತು ಅವರ ಸಹಾಯಕಿಯವರು ಬಂದಿರ್ತಾರೆ. ಅವ್ರಿಗೆ ಸ್ವಾಗತವನ್ನು ಕೋರ್ತೀನಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇಷ್ಟೆಲ್ಲ ದೇವಿನ ಅವರು ಅಲಂಕಾರ ಮಾಡೋದ್ರಲ್ಲಿ ಇಷ್ಟೆಲ್ಲ ಅವರು ಶ್ರಮವಹಿಸಿ ಮಾಡಿದ್ದಾರೆ. ಅಂದರೆ ಆಯಾ ದಿನಕ್ಕೆ ಆಯಾ ದೇವಿಗೆ ಏನೇನು ಬೇಕೋ ಅಷ್ಟು ಅವರು ಶ್ರದ್ಧೆ ವಹಿಸಿ ಮಾಡಿದ್ದಾರೆ. ಜೊತೆಗೆ ಇದನ್ನು ಇದನ್ನು ಇನ್ನೂ ವೈಭವೀಕೃತ ಮಾಡಿರೋದು ನಮ್ಮ ದೇವಸ್ಥಾನದ ಮ್ಯಾನೇಜಿಂಗ್ ಟ್ರಸ್ಟಿಯಾದ ಶ್ರೀಯುತ ಗುರುರಾಜ್ ಅವರು. ಎಲ್ಲ ಸಲಕ್ಕಿನ್ನ ಈ ಸಲ ವಿಶೇಷವಾಗಿ ಮಾಡಿ ಈ ಕಾರ್ಯಕ್ರಮ ಚೆನ್ನಾಗಾಗೋ ಹಾಗೆ ಅವರು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಎಲ್ಲ ಕಾರ್ಯಕರ್ತೆಯರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮ್ಮ ಕಾರ್ಯಕರ್ತೆಯರು ಅಂದರೆ ಮೊದಲಿನಿಂದಲೂ ಸಹ ಹೇಮಾ, ಶ್ರೀಮತಿ ಹೇಮಾ, ಸುವರ್ಣ, ಶೀಲಾ, ಗಾಯತ್ರಿ, ಶೋಭಾ ಇವರೆಲ್ಲರೂ ಸಹ ಸಮಯಕ್ಕೆ ಮುಂಚೆನೆ ಬಂದು ಇಲ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನ ಮಾಡಿರ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದಲ್ಲದೆ ಮಾತೆಯರು, ನಾವು ಐದೂವರೆಗೆ ಅಂತ ಹೇಳಿದರೆ ಅವರು ಐದಕ್ಕೆ ಇಲ್ಲಿ ಬಂದು ಅವರು.